ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. Karnataka ರಾಜಕೀಯದಲ್ಲಿ ಈಗ ಹಾವು ಏಣಿ ಆಟ ಅಲ್ಲಲ್ಲ, ಹುಲಿ ಕುರಿ ಆಟ ಅದೂ ಅಲ್ಲ, ಪರ್ಫೆಕ್ಟ್ ಚದುರಂಗ. ಈಗ ಈ ಚೆಸ್ ಆಡ್ತಾ ಇರೋರು ಸಿಎಂ ಡಿಸಿಎಂ. ಈ ಚದುರಂಗದಲ್ಲಿ ಕಿಂಗ್ ನ ಕಟ್ಟಿ ಹಾಕೋರು ಕಿಂಗ್ ಆಗ್ತಾರೆ. ಚೆಸ್ ಯಾರಿಗೆ ಅದ್ಭುತವಾಗಿ ಆಡೋಕೆ ಬರುತ್ತೋ ಅವರು ಗ್ರ್ಯಾಂಡ್ ಮಾಸ್ಟರ್ ಆಗ್ತಾರೆ. ರಾಜಕೀಯ ಚದುರಂಗದಲ್ಲಿ ಆಟ ಬರೋರು ಕಿಂಗ್ ಅಂದ್ರೆ ಸಿಎಂ ಆಗ್ತಾರೆ. ಸಮಸ್ಯೆ ಏನಂತಂದ್ರೆ ಚೆಸ್ ಆಡ್ತಾ ಇರೋರು ಬಹಿರಂಗವಾಗಿ ಆಟ ಆಡ್ತಾ ಇದ್ದೀವಿ ಅಂತ ಒಪ್ಪಿಕೊಳ್ತಾ ಇಲ್ಲ. ಪಾನ್ಗಳು ಮಾತ್ರ ಮೂವ್ ಆಗ್ತಾ ಇದೆ, ಚೆಕ್ ಮೇಟ್ ಕೊಡ್ತಾ ಇದ್ದಾರೆ. ಆದ್ರೆ ಚೆಸ್ ಆಡೋರಿಗೆ ಒಂದು ವಿಷಯ ಗೊತ್ತಿರುತ್ತೆ, ಆಟ ಗೆಲ್ಲವರಿಗೆ ಪಾನ್ ಮುಖ್ಯ ಅಲ್ಲ, ಮೂವ್ ಮಾತ್ರ ಇಂಪಾರ್ಟೆಂಟ್ ಅಂತ. ರಾಣಿ, ಒಂಟೆ, ಕುದುರೆ, ಆನೆಗಳನ್ನೆಲ್ಲ ಕಳ್ಕೊಂಡಿರೋ ಆಟಗಾರ ಕೂಡ ಸೋಲ್ಜರ್ಸ್ ಇಂದ ಆಟ ಗೆಲ್ಲೋಕ್ ಸಾಧ್ಯ. ಈಗ ಚೆಸ್ ಮತ್ತು ಪೊಲಿಟಿಕ್ಸ್ ಮಧ್ಯೆ ಕಾಂಗ್ರೆಸ್ ಪಕ್ಷವನ್ನ ಕಾಡ್ತಾ ಇರೋದು ಇತಿಹಾಸದ ಪಾಠಗಳು, ಐತಿಹಾಸಿಕ ಪ್ರಮಾದಗಳು. ಆ ಐತಿಹಾಸಿಕ ಪ್ರಮಾದಗಳೇ ಇವತ್ತಿನ Guarantee Special. ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಇತಿಹಾಸ ಇದೆ, ಆದ್ರೆ ಇತ್ತೀಚೆಗೆ ಅದು ರಾಷ್ಟ್ರೀಯ ಮಟ್ಟದಲ್ಲಿ ಡೌನ್ ಫಾಲ್ ತೋರಿಸ್ತಾ ಇದೆ. ಈ ಡೌನ್ ಫಾಲ್ ಅಲ್ಲಿರೋ ಬೆಳಕು ಅಂತಂದ್ರೆ ಅದು Karnataka. ಆದ್ರೆ ಈಗ Karnataka ರಾಜಕೀಯದಲ್ಲಿ ಬದಲಾವಣೆ ಬೇಕು ಅನ್ನೋ ಕೂಗು ಶುರುವಾಗಿದೆ. ಒಂದ್ ಕಡೆ ಸಿಎಂ ಆಗಿರೋ Siddaramaiah, ಇನ್ನೊಂದ್ ಕಡೆ ನಾನು ಸಿಎಂ ಆಗಬೇಕು ಅನ್ನೋ ಹಠ ತೊಟ್ಟಿರೋ DK Shivakumar. ಚೇಂಜ್ ಮಾಡ್ಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಅಲ್ಲಿರೋ ಹೈಕಮಾಂಡ್. ಅದಕ್ಕೆ ಕಾರಣ ಎರಡು ಪ್ರಮಾದಗಳು. ಎಸ್ ಅಂದು ಕಳ್ಕೊಂಡ ಪಂಜಾಬ್, ನೋ ಹೇಳಿ ಕಳ್ಕೊಂಡ ರಾಜಸ್ಥಾನ, ಅದು ರಿಪೀಟ್ ಆಗದಂತೆ ನೋಡಿಕೊಳ್ಳೋದು ಹೈಕಮಾಂಡ್ ಎದುರು ಇರೋ ಚಾಲೆಂಜ್.
Siddaramaiah ಪ್ಲಾನ್ A plus ಬಿಗೆ ಡಿಕೆ ಹೆಜ್ಜೆ ಹಿಂದಿಟ್ಟಿದ್ದು ಯಾಕೆ?
ಸಚಿವ ಸಂಪುಟ ಪುನರಚನೆ ಆಗುತ್ತಾ ಇಲ್ಲ ನಾಯಕತ್ವ ಬದಲಾವಣೆ ಆಗುತ್ತಾ?
ಈಗ ಎಲ್ಲರೂ ಶಾಸ್ತ್ರ ಗೀಸ್ತ್ರ ಇದ್ರೆ ಯಾರು ಗಿರಿಗಿಣಿ ಶಾಸ್ತ್ರದವರು ಕೇಳಿ.
ಎಸ್ ಅಂದ್ರೂ ಪ್ರಾಬ್ಲಮ್, ನೋ ಅಂದ್ರೂ ಪ್ರಾಬ್ಲಮ್. ಆ ಎರಡು ಹಿಸ್ಟರಿಗಳ ಕಹಿ ನೆನಪು.
ಹೈಕಮಾಂಡ್ ತೀರ್ಮಾನ ಮಾಡಬೇಕು.
Rahul Gandhi ಕೈಲಿ ಡಿಕೆ ಸಿದ್ದು ಭವಿಷ್ಯ.
Both of us will be abiding, Rahul Gandhi ಅವರು ಹೇಳಿದ್ರು.
ವೇಟ್ ಅಂಡ್ ಸಿ ಅಂದ ಖರ್ಗೆ.
ದಿನ ಬೆಳಗ್ಗೆ ಎದ್ದರೆ ಸಿಎಂ ಚೇಂಜ್ ಆಗ್ತಾರಾ ಇಲ್ವಾ, ಕ್ಯಾಬಿನೆಟ್ ವಿಸ್ತರಣೆ ಆಗುತ್ತಾ ಇಲ್ವಾ, ಬರೀ ಇವೇ ಚರ್ಚೆಗಳು. ಇದರ ಮಧ್ಯೆ Karnataka ರಾಜ್ಯ ನಾಯಕರ ದೆಹಲಿ ಟೂರ್ ನಿರ್ವಿಘ್ನವಾಗಿ ನಡೀತಿದೆ. ಬೆನ್ನು ಬೆನ್ನಿಗೆ ರಾಜ್ಯ ನಾಯಕರ ದೆಹಲಿ ಟೂರ್. ರಾಜ್ಯದ ಮುಖ್ಯಮಂತ್ರಿ Siddaramaiah, D C M D K Shivakumar, H C Mahadevappa, D K Suresh ಹೀಗೆ ಬಹುತೇಕ ನಾಯಕರು ದೆಹಲಿ ಮತ್ತು ಬೆಂಗಳೂರು ನಡುವೆಯೇ ಓಡಾಡ್ತಾ ಇದ್ದಾರೆ. ಇದರ ನಡುವೆಯೇ ನಡೀತಾ ಇರುವ ಚದುರಂಗ ಟಿ ಟ್ವೆಂಟಿ ಮ್ಯಾಚ್ಗಿಂತಲೂ ರೋಚಕವಾಗಿದೆ. ಆದರೆ ಡಿಸಿಷನ್ ಮಾತ್ರ ಆಚೆ ಬರ್ತಾ ಇಲ್ಲ. ಇತಿಹಾಸದ ಘಟನೆಗಳೇ ಕಾಂಗ್ರೆಸ್ಸಿಗೆ ಮುಳ್ಳು. ಹೌದು, ಇತಿಹಾಸ ಅಂದ್ಕೂಡ್ಲೆ ತೀರಾ ತೀರಾ ಹಿಂದಕ್ಕೇನೂ ಹೋಗೋದು ಬೇಡ, ಸ್ವಲ್ಪ ಹಿಂದಕ್ಕೆ ಹೋಗೋಣ ಅಷ್ಟೇ. ಆ ಎರಡು ಇತಿಹಾಸಗಳು ಕಾಂಗ್ರೆಸ್ಸಿಗೆ ಏನ್ ನಿರ್ಧಾರ ತಗೋಬೇಕು ಅಂತ ಕನ್ಫ್ಯೂಸ್ ಮಾಡ್ತಾ ಇವೆ. ಅಧಿಕಾರ ಹಸ್ತಾಂತರಕ್ಕೆ ಎಸ್ ಅನ್ನೋಕೆ ಪ್ರಾಬ್ಲಮ್. ಕಾಂಗ್ರೆಸ್ಸಿಗೆ ಕಾಡುತ್ತದೆ ಪಂಜಾಬ್ ಹಿಸ್ಟರಿ. ಪಂಜಾಬ್ನಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿ ಗೆದ್ದಿತ್ತು. ಸುದೀರ್ಘ ಕಾಲದ ನಂತರ ಪಂಜಾಬ್ ಗೆದ್ದುಕೊಂಡಿದ್ದ ಕಾಂಗ್ರೆಸ್ ನೇತೃತ್ವ ವಹಿಸಿದ್ದವರು ಕ್ಯಾಪ್ಟನ್ ಅಮರಿಂದರ್ ಸಿಂಗ್. ಸಿಎಂ ಆಗಿ ಯಶಸ್ವಿಯಾಗಿಯೇ ಇದ್ದ ಅಮರಿಂದರ್ ಸಿಂಗ್ ವಿರುದ್ಧ ಪ್ರಿಯಾಂಕಾ ವಾದ್ರಾ ಸಿಟ್ಟಾದರು. ಅಮರಿಂದರ್ ಬದಲಾವಣೆಗೆ ಪಟ್ಟು ಹಿಡಿದ್ರು. ಆಗ ಅಮರಿಂದರ್ ಅವರನ್ನ ಬಲವಂತವಾಗಿ ಸಿಎಂ ಸ್ಥಾನದಿಂದ ಇಳಿಸಿ ಅವರ ಸ್ಥಾನಕ್ಕೆ ಚರಣ್ಜೀತ್ ಸಿಂಗ್ ಚಿನ್ನಿ ಅವರನ್ನ ಸಿಎಂ ಮಾಡಲಾಯಿತು. ಚಿನ್ನಿ ಅವರು ದಲಿತರಾದರೂ ಪಕ್ಷಕ್ಕೆ ಬಲ ತುಂಬಲು ಆಗಲಿಲ್ಲ. ನೂರ ಹದಿನೇಳು ಸೀಟುಗಳಲ್ಲಿ ಗೆದ್ದಿದ್ದ ಕಾಂಗ್ರೆಸ್ ಚಿನ್ನಿ ಅವರ ನಾಯಕತ್ವದಲ್ಲಿ ಹದಿನೆಂಟು ಸೀಟುಗಳಿಗೆ ಮಹಾಪತನ ಕಂಡಿತು. ಆಮ್ ಆದ್ಮಿ ಸರ್ಕಾರ ಅಸ್ತಿತ್ವಕ್ಕೆ ಬಂತು.
ಅಧಿಕಾರ ಹಸ್ತಾಂತರಕ್ಕೆ ನೋ ಅನ್ನೋಕ್ಕೂ ಪ್ರಾಬ್ಲಮ್. ಕಾಡುತ್ತದೆ ರಾಜಸ್ಥಾನದ ಇತಿಹಾಸ. ಇನ್ನು ರಾಜಸ್ಥಾನದ ಕಥೆಯೂ ಅಷ್ಟೇ. ಅಲ್ಲಿ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ನಡುವೆ ಇಲ್ಲಿ ಯಾವ ರೀತಿ Siddaramaiah ಮತ್ತು ಡಿ ಕೆ Shivakumar ಮಧ್ಯೆ ಪರಿಸ್ಥಿತಿ ಇದೆಯೋ ಅದೇ ಪರಿಸ್ಥಿತಿ ಇತ್ತು. ಆಗ Gehlot C M, Pilot D C M. C M ವಿರುದ್ಧವೇ ತೊಡೆ ತಟ್ಟಿದ್ದ ಪೈಲಟ್ ಮತ್ತು ಅಶೋಕ್ ಗೆಹ್ಲೋಟ್ ನಡುವೆ ಸಾಮರಸ್ಯ ಮೂಡಿಸೋಕೆ ಆಗಲೇ ಇಲ್ಲ. ಗೆಹ್ಲೋಟ್ ಸಿಎಂ ಸ್ಥಾನ ಬಿಟ್ಟು ಕೊಡಲಿಲ್ಲ. ಕೊನೆಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡು ಕೇವಲ ಎಪ್ಪತ್ತು ಸ್ಥಾನಕ್ಕೆ ಕುಸಿಯಿತು. ಅಷ್ಟೇ ಅಲ್ಲ, ನಾಯಕರ ನಡುವೆ ಸಾಮರಸ್ಯ ಮೂಡಿಸೋ ವಿಚಾರದಲ್ಲಿ ಸಮಸ್ಯೆಯಾಗಿ ಕಾಂಗ್ರೆಸ್ ಹಲವು ರಾಜ್ಯ ನಾಯಕರನ್ನ ಕಳೆದುಕೊಂಡಿದೆ. ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ಗಾಗಿ ಹಠ. ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದ ಜ್ಯೋತಿರಾದಿತ್ಯ ಸಿಂಧಿಯಾ. ಹೀಗೆ ಹಲವು ನಾಯಕರನ್ನ ಕಳೆದುಕೊಂಡಿರುವ ಕಾಂಗ್ರೆಸ್ ಆಯಾ ರಾಜ್ಯಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡಿದೆ. ಇದು ಕಾಂಗ್ರೆಸ್ಗೆ ಕಾಡ್ತಾ ಇರುವ ಇತಿಹಾಸದ ಭಯ. ಯಾಕಂದ್ರೆ Siddaramaiah ಕಾಂಗ್ರೆಸ್ ಐಕಾನ್, ಡಿಕೆ ಅದ್ಭುತ ಸಂಘಟನೆಕಾರ. ಸಿದ್ದು ಲೀಡರ್ಶಿಪ್ ಬೇಕು, ಡಿಕೆ ಸಂಘಟನೆಯೂ ಬೇಕು. ಎರಡೂ ಜೊತೆಗಿದ್ದರೆ ಮಾತ್ರ ಕಾಂಗ್ರೆಸ್ ಗೆಲುವು ಸಾಧ್ಯ. ಇದು ಇತಿಹಾಸದ ಪಾಠವಾದ್ರೆ ಸ್ಟ್ರಾಟಜಿಗಳು ಹೇಳ್ತಿರೋದೇ ಬೇರೆ. ಸಿದ್ದು ಬಿಟ್ಟ ಎರಡು ಅಸ್ತ್ರ, ಡಿಕೆಗೆ ಆಘಾತ. ಸಿದ್ದು ಅಸ್ತ್ರ ನಂಬರ್ ಒನ್ ಕ್ಯಾಬಿನೆಟ್ ವಿಸ್ತರಣೆ. ಸಿದ್ದು ಅಸ್ತ್ರ ನಂಬರ್ ಟೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ. Siddaramaiah ನವದೆಹಲಿಯಲ್ಲಿ ಮಾತನಾಡ್ತಾ ಕ್ಯಾಬಿನೆಟ್ ವಿಸ್ತರಣೆ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲಿ ಹೈಕಮಾಂಡ್ ವಿಷಯವನ್ನು ತಂದಿದ್ದಾರೆ. ಹೈಕಮಾಂಡ್ ಐದಾರು ತಿಂಗಳ ಮೊದಲೇ ಕ್ಯಾಬಿನೆಟ್ ಪುನಾರಚನೆ ಮಾಡಿ ಅಂತ ಹೇಳಿತ್ತು. ಆಗ ನಾನೇ ಸರ್ಕಾರ ಎರಡೂವರೆ ವರ್ಷ ಪೂರೈಸಲಿ, ಆಮೇಲೆ ಮಾಡೋಣ ಅಂತ ಹೇಳಿದ್ದೆ. ಈಗ ಬಿಹಾರ ಎಲೆಕ್ಷನ್ ಮುಗಿದಿದೆ, ಸರ್ಕಾರಕ್ಕೂ ಎರಡೂವರೆ ವರ್ಷ ತುಂಬುತ್ತಿದೆ. ಕೆಲವು ಹೊಸ ಮುಖಗಳಿಗೆ ಅವಕಾಶ ಕೊಡೋಣ ಅಂತ ಹೇಳಿದೆ. Rahul Gandhi ಅವರನ್ನು ಭೇಟಿ ಮಾಡಿ ಮಾತನಾಡಿದೆ. ಪ್ರಮುಖರ ಜೊತೆ ಮಾತನಾಡಿ ಅಂತ ಹೇಳಿದ್ದಾರೆ. ಇದು Siddaramaiah ವಾದವಾದ್ರೆ ಡಿ ಕೆ Shivakumar ಹೇಳಿದ್ದೇ ಬೇರೆ.
ಕೆಪಿಸಿಸಿ ಅಧ್ಯಕ್ಷರಿಗೆ ಗೊತ್ತಿಲ್ಲದೆ ಸಂಪುಟ ವಿಸ್ತರಣೆ. ದೆಹಲಿಗೆ ಎಂದಿನಂತೆ ಬಂದಿದ್ದೇನೆ, ಯಾವುದೇ ವಿಶೇಷ ಇಲ್ಲ. ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಯಾವುದೇ ಹುದ್ದೆಗೆ ಬ್ಲಾಕ್ ಮೇಲ್ ಮಾಡಲ್ಲ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಡುವ ಪ್ರಸ್ತಾಪ ಇಲ್ಲ. ಆರೋಗ್ಯವಾಗಿದ್ದೇನೆ, ಸಂಪುಟ ವಿಸ್ತರಣೆ ಬಗ್ಗೆ ಗೊತ್ತಿಲ್ಲ.
ನನಗೆ mentally health, physically health, political health ಎಲ್ಲ ಕರೆಕ್ಟ್ ಆಗಿದೆ. ಎಲ್ಲಿವರೆಗೂ ಕಾಂಗ್ರೆಸ್ ಅಲ್ಲಿ ಯಾವ ಸ್ಥಾನದಲ್ಲಿ ಕೆಲಸ ಮಾಡಿ ಹೋಗ್ತಾರೆ ಅಲ್ಲಿವರೆಗೂ ನಾನು ಒಬ್ಬ ಶಿಸ್ತಿನ ಸಿಪಾಯಿನಂತೆ ಮಾಡ್ಕೊಂಡು ಹೋಗೋಣ. ಸುಮ್ಮನೆ ಮಾಧ್ಯಮದವರು ಏನೇನೋ ಸ್ಪೆಕ್ಯುಲೇಷನ್, ಅವನ್ ಫೋನ್ ಮಾಡ್ಬಿಟ್ಟ, ಇವನ್ ಫೋನ್ ಮಾಡ್ಬಿಟ್ಟ. ನಾನು ಯಾವ ಕಾರಣಕ್ಕೂ Congress Party ಗೆ ಬ್ಲ್ಯಾಕ್ ಮೇಲ್ ಮಾಡೋನಲ್ಲ. ಪಾರ್ಟಿ ಕಟ್ಟಿರೋ ನಾನು ಹಗಲು ರಾತ್ರಿ ಪಕ್ಷನ ಕಟ್ಟಿದ್ದೀನಿ, ದುಡ್ದಿದ್ದೀನಿ, ಮುಂದಕ್ಕೂ ಕಟ್ತೀವಿ, ಮುಂದಕ್ಕೂ ಅಧಿಕಾರ ಬರ್ತದೆ, ಅದಕ್ಕೇನ್ ಬೇಕೋ ನಾ ಮಾಡೋ ನಾನು. ಸೊ ಅದರಿಂದ ಯಾರು ನಿಮ್ಗೆ ಅದು ಇದು ಅಂತ ನೀವು ಚಿಂತೆ ಮಾಡೋದು ಬೇಡ.
ಇದು DK Shivakumar ಅವರ ಮಾತಿನ ಒಟ್ಟಾರೆ ಸಾರಾಂಶ. ಇದರ ನಡುವೆ ಡಿಕೆಗೆ ಸಿದ್ದು ಚೆಕ್ಮೇಟ್ ಇಟ್ಟಿದ್ದಾರೆ. ಅದು ಹೇಗೆ ಅನ್ನೋದೇ ಇಂಟ್ರೆಸ್ಟಿಂಗ್.
ಶನಿವಾರದಿಂದ ಸೋಮವಾರ ಈ ಮೂರು ದಿನಗಳಲ್ಲಿ ಕಾಂಗ್ರೆಸ್ನ ಟಾಪ್ನಲ್ಲಿರೋ Siddaramaiah ಮತ್ತು DK Shivakumar ಇಬ್ಬರು ದೆಹಲಿಯಲ್ಲೇ ಇದ್ದಾರೆ. Siddaramaiah ಗೆ Rahul Gandhi ಭೇಟಿ ಮಾಡೋಕೆ ಅವಕಾಶ ಸಿಕ್ಕಿದೆ, ಟೈಮ್ ಕೊಟ್ಟಿದ್ದಾರೆ. ಇತ್ತ DK Shivakumar Rahul Gandhi ಒಬ್ಬರನ್ನ ಬಿಟ್ಟು ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಎಲ್ಲರನ್ನು ಭೇಟಿ ಮಾಡಿ ಬಂದಿದ್ದಾರೆ. ಅವರೆಲ್ಲರ ಮಧ್ಯೆ ಏನೇನೆಲ್ಲ ಮಾತುಕತೆ ನಡೀತು ಅನ್ನೋ ಇಂಟ್ರೆಸ್ಟಿಂಗ್ ವಿಷಯವನ್ನ Guarantee News ಹುಡುಕೊಂಡು ತಂದಿದೆ.
ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗಬೇಕು, ಸಚಿವ ಸಂಪುಟ ಪುನರ್ರಚನೆ ಆಗಬೇಕು. ಈ ಎರಡು ಅಸ್ತ್ರಗಳು ಹೊರಬಿದ್ದ ಕೂಡಲೇ DK Shivakumar ಎರಡು ಹೆಜ್ಜೆ ಹಿಂದಿಟ್ಟಿದ್ದಾರೆ. ಯಾಕಂದ್ರೆ ಹಿಂದೆ ನಿಂತೇ ಈ ಹೋರಾಟ ಎದುರಿಸಬೇಕು ಅಂತಹ ಚದುರಂಗದ ದಾಳ ಉರುಳಿಸಿದ್ದಾರೆ DK Shivakumar. ಯಾಕಂದ್ರೆ ಈ ಹೋರಾಟದಲ್ಲಿ ಮೊದಲಿಗೆ DK Shivakumar ಸಂಪುಟ ಪುನರ್ರಚನೆಯಾಗದಂತೆ ತಡೆಯಬೇಕು, ಅದು ಮೊದಲ ಟಾರ್ಗೆಟ್. ಎರಡನೆಯದ್ದು ಕೆಪಿಸಿಸಿ ಅಧ್ಯಕ್ಷ ಪಟ್ಟವನ್ನ ಶತಾಯಗತಾಯ ಉಳಿಸಿಕೊಳ್ಳಬೇಕು, ಇದು ಎರಡನೇ ಟಾರ್ಗೆಟ್. ಆನಂತರ ಮಾತ್ರವೇ ಸಿಎಂ ಚೇಂಜ್ ಬಗ್ಗೆ ಮಾತಾಡೋದಕ್ಕೆ ಸಾಧ್ಯ. Siddaramaiah ಹೂಡಿದ ಎರಡು ಅಸ್ತ್ರಗಳ ಪ್ರಭಾವವೇ ಅದು.
ವೇಟ್ ಅಂಡ್ ಸಿ ಎಂದರು ಮಲ್ಲಿಕಾರ್ಜುನ ಖರ್ಗೆ. ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರೇನೂ ಹೌದು, ಆದರೆ ರಾಹುಲ್ ಅಥವಾ ಪ್ರಿಯಾಂಕಾ ಅಥವಾ ಸೋನಿಯಾ ಗಾಂಧಿ ಅವರಿಗೆ ನಿಷ್ಠರಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಕೂಡ ನಿಷ್ಠರಾಗಿದ್ದಾರೆ. ಅವರೀಗ ಡಿ ಕೆ ಶಿವಕುಮಾರ್ ಮತ್ತು Siddaramaiah ಇಬ್ಬರಿಗೂ ಹೇಳಿರೋದು ಒಂದೇ ಮಾತು, ವೇಟ್ ಅಂಡ್ ಸಿ. ದೆಹಲಿಯಲ್ಲಿ ಕರ್ನಾಟಕ ಲೀಡರ್ಸ್ ಏನೇನೆಲ್ಲ ಮಾಡಿದ್ರು ಅಂತ ನೋಡಿದ್ರೆ, ಶುಕ್ರವಾರ ಮೊದಲು Siddaramaiah Rahul Gandhi ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತಾರೆ. ನಂತರ ಶನಿವಾರ Siddaramaiah ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ದೆಹಲಿಯಲ್ಲಿಯೇ ಉಳಿದುಕೊಳ್ತಾರೆ. ಅಷ್ಟು ಹೊತ್ತಿಗೆ ಅಣ್ಣನಿಗೆ ಸಾಥ್ ಕೊಡಲು ದೆಹಲಿಗೆ ತೆರಳುತ್ತಾರೆ ಡಿ ಕೆ ಸುರೇಶ್. ಭಾನುವಾರ ಮಲ್ಲಿಕಾರ್ಜುನ ಖರ್ಗೆ ಜೊತೆ ಡಿಕೆ ಬ್ರದರ್ಸ್ ಮಾತುಕತೆ ನಡೆಸ್ತಾರೆ. ಅದಾದ ನಂತರ ಭಾನುವಾರವೇ ಸುರ್ಜೇವಾಲಾ, ವೇಣುಗೋಪಾಲ್ ಜೊತೆ ಭೇಟಿ ಮಾಡಿ ಮಾತನಾಡ್ತಾರೆ. ಸೋಮವಾರ ಮತ್ತೆ ದೆಹಲಿಗೆ ತೆರಳಿದ Siddaramaiah ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಡಿಕೆ ಬ್ರದರ್ಸ್ ಜೊತೆ ಲಂಚ್ ಮೀಟಿಂಗ್ ಮಾಡ್ತಾರೆ. ಸಂಜೆ ಆರು ಮೂವತ್ತಕ್ಕೆ Siddaramaiah ಮಲ್ಲಿಕಾರ್ಜುನ ಖರ್ಗೆ ಭೇಟಿ ಮಾಡಿ ಮಾತುಕತೆ ಮಾಡ್ತಾರೆ. Siddaramaiah, ಡಿ ಕೆ ಶಿವಕುಮಾರ್ ಇಬ್ಬರು ಬೆಂಗಳೂರಿಗೆ ವಾಪಸ್ಸಾಗ್ತಾರೆ. ಈ ಮಧ್ಯೆ Siddaramaiah ಜೊತೆ ಡಿಕೆ ಸುರೇಶ್ ಪ್ರತ್ಯೇಕ ಮಾತುಕತೆ ನಡೆಸಿದ್ದಾರಂತೆ. ಇಷ್ಟೆಲ್ಲ ಆದ ಮೇಲೆ ಅವರೆಲ್ಲರ ನಡುವೆ ಏನೇನ್ ಮಾತುಕತೆ ಆಯಿತು ಅಂತ ನೋಡಿದ್ರೆ, ಪ್ರತಿಯೊಬ್ಬರು ತಮ್ಮ ತಮ್ಮ ಸಾಧನೆ ಬಲವನ್ನ ಹೈಕಮಾಂಡ್ ಮುಂದೆ ಹೇಳಿಕೊಂಡಿದ್ದಾರೆ. ಮೊದಲಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ತಿರ ಡಿಕೆ ಏನ್ ಹೇಳಿದ್ದಾರೆ ಅಂತ ನೋಡಿದ್ರೆ, ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ರಾಜ್ಯ ಸುತ್ತಿ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದೇನೆ. ಬೂತ್ ಮಟ್ಟದಲ್ಲಿ ಪಕ್ಷ ಕಟ್ಟೋಕೆ ನಾನು ನಿದ್ದೆ ಮಾಡಲಿಲ್ಲ, ಕಾರ್ಯಕರ್ತರನ್ನು ನಿದ್ದೆ ಮಾಡೋಕೆ ಬಿಟ್ಟಿಲ್ಲ. ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನ ಗೆಲ್ಲೋಕೆ ನಾನೇ ಕಾರಣ. Siddaramaiah ಅವರಿಗೆ ಎರಡೆರಡು ಬಾರಿ ಚಾನ್ಸ್ ಸಿಕ್ಕಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸಂಪುಟ ಪುನರ್ರಚನೆ ಬೇಡ. ಹೈಕಮಾಂಡ್ ಕೊಟ್ಟ ಟಾಸ್ಕ್ ನಿಭಾಯಿಸಿ ಜೈಲಿಗೂ ಹೋಗಿದ್ದೇನೆ. ಪಕ್ಷಕ್ಕಾಗಿ ದುಡಿದಿದ್ದೇನೆ. ನನಗೆ ಕೊಟ್ಟ ಮಾತು ಈಡೇರಿಸಿ ಈ ಅವಧಿಯಲ್ಲಿಯೇ ನಾನು ಸಿಎಂ ಆಗಬೇಕು, ಅವಕಾಶ ಕೊಡಿ.
ಇದಿಷ್ಟು DK Shivakumar ಅವರ ಮಾತು. ಡಿಕೆ ಅವರ ವಾದದಲ್ಲಿ ಕೆಲವು ಸತ್ಯಗಳಿವೆ, ವಾಸ್ತವ ಇದೆ. ಇದಕ್ಕೆ ಎಐಸಿಸಿ ಅಧ್ಯಕ್ಷರಾಗಿರೋ ಖರ್ಗೆ ಕೂಡ ಸಮಾಧಾನ ಹೇಳಿದ್ದಾರೆ. ಪಕ್ಷ ಅಧಿಕಾರಕ್ಕೆ ಬರೋಕೆ ನೀವು ಕಾರಣ, ಒಪ್ಪುತ್ತೇನೆ. ಹೈಕಮಾಂಡ್ ಕೊಟ್ಟ ಯಾವ ಟಾಸ್ಕ್ ಇರಲಿ, ಸಂಘಟನೆ ವಿಚಾರದಲ್ಲಾಗ್ಲಿ ಹಿಂದೆ ಬಿದ್ದಿಲ್ಲ. ನೀವು Siddaramaiah ಒಟ್ಟಾಗಿ ಹೋಗಿದ್ರಿಂದಲೇ ನೂರ ಮೂವತ್ತಾರು ಸ್ಥಾನ ಬಂತು. ನಿಮಗೆ ಅವಕಾಶ ಸಿಗಲೇಬೇಕು, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ನಾಯಕತ್ವ ವಿಚಾರದಲ್ಲಿ ಸಮಸ್ಯೆ ಮಾಡಿಕೊಳ್ಳೋದು ಬೇಡ. ನಿಮ್ಮನ್ನ Rahul Gandhi ಮುಂದೆ ಕೂರಿಸುತ್ತೇನೆ. Rahul Gandhi ಬಳಿಯೇ ಡಿಸ್ಕಸ್ ಮಾಡಿ ಫೈನಲ್ ಮಾಡಿಕೊಳ್ಳಿ. ಇತ್ತ ಖರ್ಗೆ ಅವರ ಜೊತೆ Siddaramaiah ಕೂಡ ಮಾತನಾಡಿದ್ದಾರಲ್ಲ, ಅವರು ಅಷ್ಟೇ. Siddaramaiah ಅವರು ಖರ್ಗೆ ಅವರಿಗೆ ದಯವಿಟ್ಟು ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಿ, ಈ ಅವಧಿ ಪೂರ್ತಿ ಮಾಡೋಕೆ ಅವಕಾಶ ಮಾಡಿಕೊಡಿ. ಸದ್ಯದ ಬೆಳವಣಿಗೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದ್ರೆ ಒಳ್ಳೆಯದು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ, ಅದರಲ್ಲಿ ಡೌಟೇ ಇಲ್ಲ. ಆಗ DK Shivakumar ಅವರೇ ಮುಖ್ಯಮಂತ್ರಿ ಆಗಲಿ. ಖರ್ಗೆ ಅವರು Siddaramaiah ಅವರಿಗೆ ಕಿವಿ ಮಾತು ಹೇಳಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಮಾಡಿ, ಬೇಡ ಅನ್ನಲ್ಲ, ಆದರೆ ಜನವರಿವರೆಗೂ ಪುನರ್ರಚನೆ ಬೇಡ ಅಷ್ಟೇ. ಈಗ ಪುನರ್ರಚನೆ ಮಾಡಿದ್ರೆ ಅದರ ಎಫೆಕ್ಟ್ ಪಕ್ಷಕ್ಕೆ ಆಗುತ್ತೆ. ಹೊರಬಿದ್ದೋರು, ಸ್ಥಾನ ಸಿಗದವರಿಂದ ಅಸಮಾಧಾನ ಶುರುವಾಗುತ್ತೆ. ಹೀಗಾಗಿ ಜನವರಿವರೆಗೂ ಸಂಪುಟ ಪುನರ್ರಚನೆ ಬೇಡ. ರಾಜ್ಯದಲ್ಲಿ ನೀವು, DK Shivakumar ಇಬ್ರು ಒಟ್ಟಾಗಿ ಹೋಗ್ಬೇಕು. ಪಕ್ಷ ಉಳಿದ್ರೆ ನಾವು. ಹೀಗಾಗಿ ಇಬ್ಬರ ನಡುವೆ ಮನಸ್ತಾಪ ಬೇಡ. Rahul Gandhi ಮುಂದೆ ಎರಡನೇ ಸುತ್ತಿನ ಮಾತುಕತೆ ನಡೆಸೋಣ. ಇಬ್ಬರ ಮಧ್ಯೆ ಮಾತುಕತೆ ಆಯಿತು. ಇದರ ಮಧ್ಯೆ Siddaramaiah ಮತ್ತು DK Shivakumar ಮಧ್ಯೆ ಕೂಡ ಮಾತುಕತೆ ಆಗಿದೆ. ಅದರ ಪ್ರಕಾರ ಸಾರ್, ಒಪ್ಪಂದದ ಪ್ರಕಾರ ಸಿಎಂ ನಾನೇ ಆಗಬೇಕು ಅಂದಿದ್ದಾರಂತೆ ಡಿಕೆ. ನೋಡಪ್ಪ, ನಂದೇನಿಲ್ಲ, ಎಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು ಅಂತ Siddaramaiah ಹೇಳಿದ್ದಾರಂತೆ. ಡಿಕೆ ಸುರೇಶ್ ನೇರವಾಗಿಯೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಮಾತುಕತೆ ಆಗಿತ್ತೋ ಆ ಪ್ರಕಾರ ಅವಕಾಶ ಕೊಡಿ ಅಂತ ಕೇಳಿದ್ರಂತೆ. ಸಾರ್, ದೊಡ್ಡ ಮನಸ್ಸು ಮಾಡಿ ಸ್ಥಾನ ಬಿಟ್ಟು ಕೊಡಬೇಕು ಅಂತ ಹೇಳಿದ್ರಂತೆ. ಆಗ DK Shivakumar ಕೂಡ ಯತೀಂದ್ರ ಅವರ ಭವಿಷ್ಯ ನೋಡಿ ಸಾರ್, ನಾನು ಸಿಎಂ ಆದ್ರೆ ಯತೀಂದ್ರ ನನ್ನ ಜೊತೆ ಇರ್ತಾನೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವಿಬ್ರು ಒಂದಾಗಿ ಹೋದ್ರೆ ಮಾತ್ರ ಪಕ್ಷಕ್ಕೆ ಭವಿಷ್ಯ ಅಂತ ಹೇಳಿದ್ರಂತೆ. ಆಗ Siddaramaiah ಆಯ್ತು ಆಯ್ತು, ಹೈಕಮಾಂಡ್ ಮುಂದೆ ಮಾತಾಡೋಣ, ಹೈಕಮಾಂಡ್ ಹೇಳಿದ್ರೆ ನನ್ನದೇನು ಇಲ್ಲ ಅಂದ್ರಂತೆ.
ಕೊನೆಗೆ ಫೈನಲ್ ನಿರ್ಧಾರವನ್ನ Rahul Gandhi ಅವರಿಗೆ ಬಿಟ್ಟು ಕೊಟ್ಟಿದ್ದಾರೆ. Rahul Gandhi ಅವರ ಮುಂದೆ ಹೋಗೋಕೆ ಮೊದಲು ತಮ್ಮಲ್ಲೇ ಒಂದು ನಿರ್ಧಾರ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಡಿಸೈಡ್ ಮಾಡಿದ್ದಾರೆ. ಈಗ ಏನಾಗಿದೆ ಅಂದ್ರೆ, ಖರ್ಗೆ ಹೇಳಿದ್ದು ಹೈಕಮಾಂಡ್ ಫೈನಲ್ ಮಾಡುತ್ತೆ ಅಂತ, Siddaramaiah ಹೇಳಿದ್ದು ಹೈಕಮಾಂಡ್ ಹೇಳಿದ್ರೆ ನಮಗೇನು ತೊಂದರೆ ಇಲ್ಲ ಅಂತ. DK Shivakumar ನಂಬಿರೋದು ಕೇವಲ ಹೈಕಮಾಂಡ್ನ. ಕಾಂಗ್ರೆಸ್ಗೆ ಹೈಕಮಾಂಡ್ ಅಂದ್ರೆ ಅದು ಸೋನಿಯಾ ಗಾಂಧಿ ಮನೆ, ಅಲ್ಲಿರೋ Rahul Gandhi, ಪ್ರಿಯಾಂಕಾ ವಾದ್ರಾ ಅಷ್ಟೇ. ಅವರು ಹೇಳಿದ್ಮೇಲೆ ಮುಗೀತು. ಆದ್ರೆ ಇದರ ಮಧ್ಯೆ ಹೊರಬಿದ್ದಿರೋ ಮಾಹಿತಿ ಏನ್ ಗೊತ್ತಾ? ಜನವರಿ ಆರನೇ ತಾರೀಕಿನವರೆಗೆ ನೋ ಚೇಂಜ್. ಕೆಪಿಸಿಸಿ ಅಧ್ಯಕ್ಷರು ಬದಲಾಗುವುದಿಲ್ಲ, ಸಂಪುಟ ಪುನರ್ರಚನೆಯೂ ಆಗೋದಿಲ್ಲ, ಸಿಎಂ ಸ್ಥಾನ ಬದಲಾವಣೆ ಚರ್ಚೆಯೇ ಆಗೋದಿಲ್ಲ. ಸದ್ಯಕ್ಕೆ ಇಷ್ಟೇ. ಯಾಕಂದ್ರೆ ಮುಂದಿನ ತಿಂಗಳು ಅಧಿವೇಶನ ಇದೆ. ಅದಾದ ನಂತರ ಧನುರ್ಮಾಸ ಶುರುವಾಗುತ್ತೆ. ಸಂಕ್ರಾಂತಿ ಕಳೆಯುವವರೆಗೂ ಕಾಯಲೇಬೇಕಾಗುತ್ತೆ. ಅಷ್ಟರ ಒಳಗೆ ಏನ್ ಬೇಕಾದ್ರೂ ಆಗಬಹುದು ಅಥವಾ ಆಗಲ್ಲ. ಸದ್ಯದ ಪೊಲಿಟಿಕಲ್ ಇನ್ಸೈಡ್ ಕಥೆ ಇಷ್ಟೇ.
ಇದು ಪೊಲಿಟಿಕಲ್ ಇನ್ಸೈಡ್ ಕಥೆ. ಹಾಗಾದ್ರೆ ಚೇಂಜ್ ಆಗುತ್ತಾ ಆಗಲ್ವಾ? ಈ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಂತಂದ್ರೆ ಇದು ಪಾಲಿಟಿಕ್ಸ್, ಏನ್ ಬೇಕಾದ್ರೂ ಆಗಬಹುದು, ಆಗದೆಯೂ ಇರಬಹುದು. ಎಷ್ಟೋ ಸಲ ಯಾವುದೇ ಡಿಸಿಷನ್ ತಗೊಳ್ಳದೆ ಇರೋದನ್ನ ಪೊಲಿಟಿಕಲಿ ಕರೆಕ್ಟ್ ಡಿಸಿಷನ್ ಅಂತಾರೆ. ಸದ್ಯಕ್ಕೆ ಡಿಸಿಷನ್ ತಗೊಂಡಿಲ್ಲ ಅಷ್ಟೇ. ಇದಾಗಿತ್ತು ಇವತ್ತಿನ Guarantee Special. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.